ಅಲ್ಲ, ಯಾವ ಮಟ್ಟಕ್ಕೆ ಕೇಳಕ್ಕೆ ಬಂದವಳು ನೋಡು, ಯಾವ ಮಟ್ಟಕ್ಕೆ ಕೇಳಕ್ಕೆ ಬಂದವಳು ನನ್ನ. ಇವಳು ಮಕನ ಬಡಿಯ ಇವಳನ್ನ. ದರ್ದ್ರ ಬಡ್ಡಿ ಹಾಕ್ಲಾಗ ಯಾರನ್ನೂ ಮನೆ ಹತ್ರ ಸೇರಿಸ್ಬಾರ್ದು ದರ್ದ್ರ ಬಡ್ಡಿ ಹಾಕ್ಲ. ಅಲ್ಲ, ನಾವು ಎಷ್ಟೇ ಒಳ್ಳೇದಾಗಿದ್ರು ಬಡ್ಡಿ ಹಾಕ್ಲು ಕೆಟ್ಟಾಗೆ ಮಾತಾಡ್ತಾರಲ್ಲ.
ಯಾಕ್ಲೆ ದಾರ್ಗಂಗ್ ಕುಯ್ಕೊಂಬಂದಿ?
ಇವತ್ತೊಂದು ಜನಕ್ಕೆ ಸಹಾಯ ಮಾಡಬೇಡ್ದು ಕಣವ. ಸಹಾಯ ಮಾಡಿದ್ರೆ ನಮಗೆ ನಮಗೆ ಕೇಡಿ ಅನ್ಸ್ಬಿಡ್ತಾರೆ.
ಅಯ್ಯೋ, ನಾನು ಅದನ್ನೆಲ್ಲ ಮುಖ ಹೇಳೋದು ನಿನಗೆ. ಕೇಳ ಕೇಳೆ, ಇವತ್ತು ಒಳ್ಳೇದು ಮಾಡಕ್ಕೆ ಹೋದ್ರೂ ಕೆಟ್ಟದೇ ತಿಳ್ಕೊಳ್ಳೋದು. ಅದ್ರಲ್ಲಿ ಏನು ಅನುಮಾನ? ನಾನು ಅದನ್ನೇ ಅಲ್ವಾ ಹೇಳೋದು ನಿನಗೆ? ಏನಾಯ್ತು ಅಂತ ಹಿಂಗೆ ಬುಗುಳ್ತಾ ಇದೀಯೇ?
ನಮ್ಮ ಅತ್ತೆ ಜಗಳಕ್ಕೆ ಬಂದಿದ್ಲು ಕಣವ.
ನಿಮ್ಮ ಅತ್ತೆ ಜಗಳಕ್ಕೆ ಬಂದಿದ್ದು ಯಾಕೆ?
ನಾನು ಗಂಗೆಯ ತಪ್ಪು ತಪ್ಪಾಗಿ ನೋಡ್ತಾ ಇದ್ದಾನಂತೆ. ಅವಳು ಹೇಳ್ಬಿಟ್ಲಂತೆ, ಬಾವ ಭಾಳ ಕೆಟ್ಟದಾಗಿ ನೋಡ್ತದ ನನ್ನ ಅಂತ. ಅದಕ್ಕೆಯ ನೀನು ಹಂಗೆ ನೋಡ್ತೀಯಲ್ಲ ಅಂತ ನನ್ನ ಮಗ ಇಂಥ ನನ್ನ ಮಗ ಅಂತೇವನು ಇಂಥವನು ಅಂತ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ ಅಮ್ಮ. ಅವಳೇನು ಹೊಟ್ಟೆಗೆ ಏನು ತಿಂದಳವ ಅವಳು?
ಯಾವಾಗ ಹೋಗಿದ್ದಂತೆ ಕೆಟ್ಟಂಗೆ ನೋಡಕ್ಕೆ? ಕೆಟ್ಟಾಗಿ ಕೆಟ್ಟಾಗ ನೋಡಕ್ಕೆ ಯಾವಾಗ ಹಿಡ್ಕೊಳಕ್ ಹೋಗಿದಂತ? ಸರಿ, ಅದು ನನ್ನ ಸಾವು ತಿರ್ಕೊಂಡು ಹಾಕವೆ ಹೇಳ್ತಿದ್ದೆ. ನಮ್ಮ ಅತ್ತೆ ಸರಿ, ನಮ್ಮ ಮಾವ ಸರಿ ಅಂತವೆ. ಅವ್ರು ಎಂತೇವ್ರು ಅಂತ ನಿನ್ಗೆಲ್ಲ ಗೊತ್ತು ಅಲ್ಲ? ಒಂದು ಮಾತಾಡಕ್ಕೆ ಒಂದು ಲೆಕ್ಕಾಚಾರ ಬೇಡವ ಅಮ್ಮ? ಪರವಾಗಿಲ್ಲ, ಸುಮಾರಾಗೆ ಮಾತಾಡೋಳೆ. ಏನು ಕಂಡಿದ್ಲ ಅಂತವಳು? ಯಾವಾಗ ನೀನು ಕೆಟ್ಟಾಗ ನೋಡಕ್ ಹೋಗಿದ್ದೆ ಬೆಣ್ಣ? ಯಾವಾಗ ಹೋಗಿದ್ಲೆ? ಅದಕ್ಕೆ ಕಣ ಗುಲಾಮ ಹೇಳೋದು. ನೆನೆ ದಿವಸ ಹಂಗು ಅನ್ನದ ಅನ್ಕಂಡೆ, ಹಾಸ್ಪಿಟ್ಲಿಗೆ ಕರ್ಕೊ ಹೋಯ್ತೀನಿ ಅಂದಿದ್ಕೆ ಬೇಡ ಕಲ, ಕರ್ಕೊಂಡು ಹೋಗ್ಬೇಡ ನೀನು ಅನ್ನೋದ ಅನ್ಕಂಡೆ ನಾನು. ನೀನು ಏನಾರು ಅನ್ಕೋತೀಯೇ, ಸಾವಿತ್ರಮ್ಮ ಏನಾರು ಅನ್ಕೋತಾಳೆ ನೋಡು, ಮಗನ್ ಕೊಟ್ಟು ಕಳಿಸ್ತಾರಕ್ಕೆ ಹಂಗ ಅಂತಾಳೆ ಅಂತ ತಪ್ಪು ತಿಳ್ಕೊತಾಳೆ ಅಂದ್ಬಿಟ್ಟು ನಾನು ಸುಮ್ಮನಾಗಿದ್ದು ಕಣಪ್ಪ. ಇಲ್ಲ ಸುಮ್ಮನೆ ಆಯ್ತಿದ್ನ ನಾನು.
ಅಲ್ಲ ಕಣವ, ನೋಡವ ನೋಡು, ಮುನ್ಸ ನಮ್ಮ ಒಳ್ಳೆತನವ ಭಾಳ ದುರುಪಯೋಗ ಪಡಿಸ್ಕೊಳ್ಳೋ ಜನಗಳೇ ಆಗೋದ್ರಲ್ಲವ. ಅಲ್ಲ, ನಾನು ಏನು ಅನ್ಕೊಬಿಟ್ಟಿದಾರವ ನನ್ನ ಏನು ಅನ್ಕೊಬಿಟ್ಟಿದಾರೋ ಬಡ್ಡಿ ಹಾಕ್ಳು ಇವರು. ಅಲ್ಲ, ನಾನೇನು ಲೋಪರವ ಏನವ ಹಿಂಗೆಲ್ಲವ? ಹಂಗಾರೆ ನಾದಿನಿ ಮೇಲೆ ಕೆಟ್ಟ ಕಣ್ಣು ಮಾಡ್ಬಿಡಕ್ಕೆ ಹೋಯ್ತಿದ್ನ ನಾನು, ಕಣ್ಣು ಹಾಕಕ್ಕೆ ಹೋಯ್ತಿದ್ನವ ನಾನು. ಇವ ಅಮ್ಮ ಹಿಂಗೆ ಬಾಯಿ ಬಂದಂಗೆ ಮಾತಾಡೋದ್ಲಲ್ಲ.
ಯಾರಿಗೆ ಬಡ್ಡಿ ಅನ್ವೆ ನೀನು?
ಅನ್ನೋದ ಸೊರೆಗಿಳ್ತೀನಿ, ನನ್ನ ಮನೆ ಬಾಗ್ಲು ಬರಬೇಡಿ ಅಂತ. ನೋಡವ, ಇವತ್ತಿಗೆ ಆಯಿತು. ಇವಳು ಅವ್ರ ಅಪ್ಪನ ಮನೆ ಅಂತ ನೋಡಂಗಿಲ್ಲ, ಆ ಬಡ್ಡಿ ಹಾಕ್ಳು ಇಲ್ಲಿಗೆ ಬರಂಗಿಲ್ಲ. ಇವಳು ತಂಗಿ ಅಂತ ನೋಡಂಗೆ ಹೋಗಂಗಿಲ್ಲ, ಆ ಬಡ್ಡಿ ತಾವು ಇವು ಇಲ್ಲಿಗೆ ಬರಂಗಿಲ್ಲ. ಸಾವಿತ್ರಪ್ಪನ ಕೊಟ್ಟು ಅಷ್ಟೇ, ಯಾವ ಸಾವಿತ್ರಮ್ಮನ ಬೇಡ, ಯಾರು ಬೇಡ, ಅವ್ರನ್ನ ಮನೆ ತಕ್ಕ ಸೇರಿಸ್ಬೇಡ ನೀನು. ನೀನು ಹೋಗಕೂಡ್ದು.
ಅಲ್ಲ ನೋಡು, ದಾನ ಧರ್ಮಕ್ಕೆ ಎಲ್ಲಿದ್ದದ ಕಾಲ ಒಪ್ಪಿಸ್ತೀನಿ ಸುಮ್ಕಿರೋದು ಅತ್ತೆಗೆ. ಯಾವಾಗಪ್ಪ ನನ್ನ ಯಾವಾಗ ನಿನ್ ಸೊಸೆ ಹಿಡ್ಕೊಳಕ್ ಬಂದಿದ್ದ ನನ್ನ ಮಗ ಹಿಂಗೆಲ್ಲ ಬೋದಾಡಲ್ಲ ನಿನ್ ಬೀಗ್ತಿ ಅಂತ ಒಪ್ಪಿಸ್ತೀನಿ ಸುಮ್ಮನೆ. ಸಾವಿತ್ರಮ್ಮನ್ಗೆ ಒಪ್ಪಿಸ್ತೀನಿ ಸುಮ್ಕಿಲ್ಲ ನೀನು. ಪಾಪ ಅಲ್ಲ, ಅವ ಅಮ್ಮ ಜೊತೆಲಿ ನಂಬಿಕೆ ಇಟ್ಟು ಕಳಿಸ್ತದೆ ಅಂದ್ರೆ ಅದ್ರೆಲ್ಲ ಗೊತ್ತಾಯ್ಕಿಲ್ವಾ? ಯಾವಾಗ ಹಿಡ್ಕೊಳಕ್ ಹೋಗಿದಂತೆ ಅಲ್ಲಿ ಓಪರ್ ಮುಂಡೆ ಅವಳನ್ನ ಹೆಂಗೆ ಹೇಳೋದು ನೋಡೋ ರೋವನ್ ಕೈಲಿ ಹಿಡ್ಕೊಳಕ್ ಬಂದಿದ ಅಂತ. ಅಲ್ಲ, ಸುಮಾರಾಗಿ ಬುದ್ಧಿ ಕಲ್ತವ್ರೆ ಅದಕ್ಕೆ ಕಣ ಗುಲಾಮ. ನಾನು ಹೇಳ್ತಿದ್ದೆ, ಇವತ್ತಿನ ಕಾಲದಲ್ಲಿ ದಾನ ಧರ್ಮ ಮಾಡಕ್ ಹೋದ್ರೆ ನಮಗೆ ಸರಿಯಾಗಿ ಮಾಡ್ತಾರ ಅವರು. ನೀನು ಹೆಂಗಿರ್ಬೇಕು ಹಂಗಿರೋ ಗುಲಾಮ ಅಂತ ಯಾಕೆ ಹೇಳಿ ಹೇಳ್ತಿದ್ ನಾನು. ಅದಕ್ಕೆ ಅದಕ್ಕೆ ಕಣಪ್ಪ, ನನ್ನ ಮಾತು ಅಂದ್ರೆ ಆಯ್ತಿತ್ತಿಲ್ಲ ನಿನಗೆ, ನನ್ನ ಮಾತು ಕತೆ ಅಂದ್ರೆ ಆಯ್ತಿತ್ತಿಲ್ವಲ್ಲ ನಿನಗೆ. ಈಗ ಸರಿ ಆಯ್ತಾ? ಈಗ ಅವರು ಅಷ್ಟನ್ನೇ ಮಾಡಬಾರ್ದಾಗಿತ್ತು, ಯಾಕೆ ಕಿತ್ತೋಗಂಗೆ ಹೊಡಿದಿ ಕಳಿಸ್ಬೇಕಾಗಿತ್ತು ನಿನಗೆ ನಿಮ್ಮ ಅತ್ತೆ. ಆಗ ಸರಿಯಾಗಿರೋದು. ಮಾತು ಎತ್ತರು ನಮ್ಮ ಅತ್ತೆ ಮಾವ ನಮ್ಮ ಅತ್ತೆ ಮಾವ ಅನ್ಕೊಂಡು ಇರೋ ಬರೋದೆಲ್ಲ ತಕೊಂಡ ತಕೊಂಡ ಕೊಡ್ತಿದ್ದೆ. ಈಗ ಗೊತ್ತಾಯ್ತಾ? ಈಗ ಗೊತ್ತಾಯ್ತಪ್ಪ ಅವ್ರ ಬುದ್ಧಿ ಹಂಗೆ ಅನ್ಬಿಟ್ಟು. ಹಾಂ, ಓಹೋ, ಅತ್ತೆ ಬಂದಕ್ಷಣ ಮಾವ ಬಂದಕ್ಷಣ ಅತ್ತಿಂದ ಹಿಡ್ಕೊಂಡು ಹಿಡ್ಕೊ ಬರ್ತಿದ್ದೆ ಕೈಲಿ ಕೋಳಿ ಬಾಡ. ಈಗ ಗೊತ್ತಾಯ್ತಾ? ತಿನ್ಬಿಟ್ಟು ತಿನ್ಬಿಟ್ಟು ಹೆಂಗೆ ಹೆಚ್ಕೊಂಡವಳೆ ಅನ್ಬಿಟ್ಟು ನಾ ಕಾಸು ಕಂಡ್ಲಲ್ಲ. ಈಗ ಯಾಕೆ ಬೇಕು ಅಳಿಮಯ್ಯ, ಈಗ ಯಾಕೆ ಬೇಕು?
ಕೈಲಿ ಕಾಸಿಲ್ದಾನೆಯ ನಿಂತಿದೆಯಲ್ಲಪ್ಪ, ನಿಂತಿದೆಯಲ್ಲ ಈಗ ಗತ್ಕೆಟ್ಟವ್ ನಂಗೆ. ಆಗ್ಲಾರೆ ಹೋಟ್ಲು ಮಾಡ್ತಿದ್ದೆ, ಕೈ ತುಂಬ ದುಡ್ಡು ಮಡಗಿದೆ, ಅಳಿಮಯ ಬೇಕಾಗಿದೆ. ಈಗ ಯಾವ ಅಳಿಮೈನೂ ಬೇಕಾಗಿಲ್ಲ, ಅವನೂ ಬೇಕಾಗಿಲ್ಲ, ಯಾವ ಬೇಳೆನೂ ಬೇಕಾಗಿಲ್ಲ ಈಗ.
ಗೊತ್ತಾಯ್ತಲ್ಲ ಬಿಡವ, ತೋರ್ಸೋರಲ್ಲ ಅವ್ರ ಬುದ್ಧಿಗಳ, ಅವ್ರ ಬುದ್ಧಿಗಳು ನೋಡಾಯ್ತಲ್ಲ ಇನ್ಯಾಕೆ? ಏಯ್, ನಾನು ಇಂಥ ಸಣ್ಣ ಜನಗಳು ಅಂತ ಅನ್ಕೊಂಡಿದ್ದಿಲ್ಲ ನಾನು ದೇವ್ರನ್ಕುವೆ. ನಾನು ನಿಜವಾಗ್ಲೂ ಭಾಳ ಒಳ್ಳೆ ಜನಗಳು ಅನ್ಕೊಂಡಿದ್ದೆ ನಾನು. ಈ ಥರ ದುರ್ಬುದ್ಧಿ ಕಲ್ತವ್ರೆ ಅಂತ ಹೆಂಗೆ ನಂಗೇನು ಗೊತ್ತು? ನಾನು ಏನವ ಮಾಡಕ್ಕೆ ಹೋಗಿದ್ದೆ ಅವಳನ್ನ ಕರ್ಕೊಂಡೋಗಿ ಲಕ್ಷಣವಾಗಿ ಹಾಸ್ಪಿಟ್ಲು ಅಡಿಗೂ ಹೋಗ್ಲಿಲ್ಲ ಕಣವ. ಅದೇ ಹಾಕ್ಬೇಕು ಅಂದ್ಬಿಟ್ಟು ಈಚೆ ನಿಂತ್ಕೊಂಡೆ. ಹೋಗಿ ತಾನೇ ತೋರ್ಸ್ಕೊಬಂದವಳೆ, ಕರ್ಕೊಬಂದಿನಿ. ಹೋಟ್ಲು ಕರ್ಕೊಂಡು ಹೋದೆ, ಅಲ್ಲೂ ಏನು ಕಾಪಿ ಗಿಪಿನೂ ಕುಡಿನಿಲ್ಲ ಅವಳು. ಅಯ್ಯೋ ಬಿಡು ಅಂದ್ಬಿಟ್ಟು ನಾನು ಊಟನೂ ಉಣ್ದಂಗೆ ಸಣ್ಣ ಸಾಕಾಗಿ ಬೇಕಾಗಿ ಬಂದೀವಿ. ಈಗ ನೋಡ್ರ ಅವನ ಕೈಲಿ ಜಗಳ ಪಿಳಿಸೋಳಲ್ಲವ ಅವಳು. ಅವಳು ಎಂಥ ಇದು ಇವಳಿರ್ಬೇಕು ಅವಳು.
ಅಯ್ಯೋ ಅಯ್ಯೋ, ಏನು ಸೀಮ್ಗಿಲ್ದವಳು ಅಲ್ವಾ, ಚೆಲುವೆ ಅಲ್ವಾ? ಹೋಗಿದ್ದೆ ಹೋಗಿದ್ದೆ ನೀನು ನೋಡು ಯಾವ ಥರ. ಅದಕ್ಕೆ ಕಣೋ ಹೇಳೋದು ಮುಂಡೆ ಮಗನೇ, ಕೈಲಿ ಕಾಸಿಲ್ಲ ಅಂದ್ರೆ ಯಾವ ನಾಯಿನೂ ನಿನಗೆ ಗೌರವ ಕೊಡಕ್ಕಿಲ್ಲ. ಅದಕ್ಕೆ ನಾ ಕಾಸು ಸಂಪಾದನೆ ಮಾಡೋದು ಕಲಿಯೋ ನಿನ್ನ ಮುಂಡೆ ಮಗನೇ ಅಂತ ಬುಡ್ಕೊಳ್ಳೋದು ನಾನು. ಇವೆಲ್ಲ ಬೇಕಾಗಿತ್ತ ಮುಂಡೆ ಮಗನೇ ನಿನಗೆ? ಇವೆಲ್ಲ ಬೇಕಾಗಿತ್ಲ? ಇಷ್ಟೆಲ್ಲ ಅನ್ಭವಿಸ್ಬೇಕಾಗಿತ್ಲ ನೀನು? ಹಿಂಗೆಲ್ಲ ಅನ್ಸ್ಕೋಬೇಕಾಗಿತ್ಲ ನೀನು? ಹಿಂಗೆಲ್ಲ ಅನ್ಸ್ಕೊಂಡ್ ಸಾಕಿನಲ್ಲ ನಾನು, ಹಿಂಗೆಲ್ಲ ಅನ್ಸ್ಕೊಂಡ್ ಸಾಕಿನ ಗುಲಾಮ. ಎಲ್ಲೋಪ ನನ್ನ ಮಗನೇ, ಎಕ್ಕಿತ್ತೋ ನನ್ನ ಮಗನೇ, ಲೋಪ ನನ್ನ ಮಗನೇ. ಆ ನಾಯಿಗಳ ಎಲ್ಲಿ ಇಡ್ಬೇಕು ಅಲ್ಲೇ ಬಿಡ್ಬೇಕು, ಯಾಕಡವ ಎಲ್ಲಿ ಬಿಡ್ಬೇಕು ಅಲ್ಲೇ ಬಿಡ್ಬೇಕು, ಇಲ್ಲಾಂದ್ರೆ ಹಿಂಗೆ ಕಲ ಆಗೋದು. ಬಾಯಲ್ಲಿ ಮುನ್ನಾಕ ದರ್ದ್ರ ಮುಂಡೆ ಮಗನೇ, ಎಂತ ದೂರ ಹೊತ್ಕ ಬಂದಿದ್ದಿಲ್ಲ ನೀನು? ಎಂತ ದೂರ ಹೊತ್ಕ ಬಂದಿದ್ದೀನಿ ನೀನು?
ಈಗ ಸುಮ್ಮನಿರು, ನಾನು ಹೇಳೋದು ಕೇಳು. ಇನ್ನು
ಹೋಗೋಗು ಥೂ ನಿನ್ ಜನ್ಮ ಬೆಂಕಿ ಇಕ್ಕ. ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ನಿನ್ ಥೂ ನಿನ್ ಬಾಯ್ ಮುನ್ನಾಕ. ವಾಲಾಡ್ತಿದ್ದಲ್ಲ, ನಮ್ಮ ಅತ್ತೆ ಹಂಗ ಹಂಗೆ ಮಾಡ್ತಾಳೆ, ನಮ್ಮ ಅತ್ತೆ ಹಿಂಗೆ ಮಾಡ್ತಾಳೆ, ನಮ್ಮ ಮಾವ ಹೋದಕ್ಷಣ ಬಾರ್ತಾನೆ ಬರ್ಗೆಟ್ ನನ್ನ ಮಗನೇ, ಬಾರ್ತಿನ ಬಾರ್ ಬಂದಿದ್ದದ ನಿನಗೆ, ಬಾರ್ತಿನ ಬಾರ್ ಬಂದಿದ್ದದ ನಾಟ್ಕಣ್ಣೆ. ಇವ ಸರಿಯಾಗಿ ಉಗಿಸ್ಕೊ ಬಂದ ನೀನು. ಎಲ್ಲೋಪ ನನ್ನ ಮಗನೇ, ನಿಂಗಮ್ಮನ ಮಗ ಇಲ್ಲಿ ಗಂಟ್ಲುವೆ ಅಂಥದ್ದೊಂದು ತಪ್ಪು ಮಾಡಿಲ್ಲ ಕಲ. ಲೋಪ ನನ್ನ ಮಗನೇ, ನಿನ್ಗೆ ಹೇಳ್ಕೊಟ್ಟಿದಂತ ನಾನು, ಹೇಳ್ಕೊಟ್ಟಿದಂತ ಆ ಥರ ಬುದ್ಧಿ ಕಲಿ ಅಂತ. ನನಗೆ ಒಂದು ಒಳ್ಳೆ ಬುದ್ಧಿ ಹೇಳಿ ಮಕ್ಳು ಬುದ್ಧಿ ಕಲಿಸ್ಲಿಕ್ಕಲ್ಲ ಯಾವಳಾರೆಯ. ಲೋಪ ನನ್ನ ಮಗನೇ, ಅವಳ ಕೈ ಉಗಿಸ್ಕೊ ಬಂದಿದೆಯಲ್ಲ, ಇವು ಬುಡಿವಲ್ಲ ಯಾಕದಲ್ಲಿ ಕಿತ್ತೋಗಂಗೆ ಆ ಗುರ್ಸಟ್ಟಿಗೆ, ಆ ಲೋಪರ್ ಮುಂಡೆಗೆ. ಏ ಗುರಮ್ಮ, ಹೆಂಗ್ಲ ಬಯಸ್ಕೊ ಬಂದೆ ನೀನು ಅವಳ ಕೈಲಿ?
ಪೂರ್ತಿಯಾಗಿ ಹೇಳಕ್ಕಾರ ಬಿಡಿದ, ಯಾಕೆ ಹಿಂಗೆ ಆಡ್ತಾ ಇದೀಯ ನೀನು?
ಏನ್ ಬಿಟ್ಟಾರು, ಏನ್ ಬಿಟ್ಟಾರು, ಇದಕ್ಕಿಂತ ಇನ್ನೇನಾಗ್ಬೇಕಲ್ಲ, ಇನ್ನೇನಾಗ್ಬೇಕಲ್ಲ ಗುಲಾಮ? ಲೋಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಅಲ್ಲ ಎಂತೆ ಮಾತು ಅನ್ಸ್ಕೊ ಬಂದಿದ್ದೀರಾ ನೀನು?
ಅನ್ಲಿ ಅನ್ಲಿ ಸುಮ್ಮನಿರವ, ನನಗೂ ಕಲ್ಸಕ್ಕೆ ಗೊತ್ತು, ಕಲಿಸ್ತೀನಿ ಸುಮ್ಮನಿರು. ನಾನು ಎಂಥ ಮಗ ಅಂತ ಇನ್ನೂ ಅವ್ರಿಗೆ ಗೊತ್ತಿಲ್ಲ. ಕಲಿಸ್ತೀನಿ ಕಲಿಸ್ತೀನಿ ಸುಮ್ಮನಿರವ. ನನಗೆ ಹೇಳ್ಕೊಡ್ಬೇಕವ ಕಲ್ಸೋಕ್ಕೆ. ಆ ಬಡ್ಡೆಕ್ಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು, ಏನು ಮಾಡಬೇಕು ಅಂತ ನನಗೆ ಚಂದ ಗೊತ್ತು ಕಣವ. ನಾನು ಮಾಡ್ತೀನಿ ಇರವ, ಆ ಬಡ್ಡೆಕ್ಳಿಗೆ ಕಲಿಸ್ತೀನಿ ಇರೋ ಬುದ್ಧಿಯ.
ಅಯ್ಯೋ ಓಲೆ ಓಲೆ, ಕಲಿಸ್ತೀಯ ಕತೆ ನೀನು, ನೀನು ಕಲಿಸ್ತೀಯ ನೀನು. ನಿಮ್ಮ ಅಕ್ಕ ನೋಡು, ನಿನ್ನ ಅಕ್ಕ, ನಿನ್ನ ಅಕ್ಕವ ಹೆಂಗದೆ ಅಂತ ನೀನು ಬುದ್ಧಿ ಕಲ್ಸೋ ನೀನು. ಥೂ, ಇಂಥದ್ದೊಂದು ಮಾತು ಅನ್ಸ್ಕೊಂಡಿದ್ಯಲ್ಲ ನೀನು.
ಆಯಿತು, ಈಗ ಮಾತಾಡೋರಲ್ವವ ನಾವು ಅದನ್ನ. ಇನ್ನೂ ಇವಳು ನಮ್ಮ ಹೊಟ್ಟೆಯವಳು ಹೋಗಂಗಿಲ್ಲ, ಅವಳ ಅಪ್ಪನ ಮನೆ ಅಂತ ಮಕ ನೋಡಂಗಿಲ್ಲ, ತಂಗಿ ಅಂತ ಮಕ ನೋಡಂಗಿಲ್ಲ. ಇದ್ದರೆ ಇರಲಿ, ಇಲ್ದಾರ ಹೋಲಿ.
ಅಪ್ಪ ನಿನ್ ದೊಡ್ಡ ನಮಸ್ಕಾರ ಸುಮ್ಕಿರಪ್ಪ, ದೊಡ್ಡ ನಮಸ್ಕಾರ. ಹೋದ್ 3 ದಿವಸಕ್ಕೆಯ ನನ್ಗೆ ಎರ್ತಿಬೇಕು ಅಂತ ಗಿರ್ಚ್ಕೊಂಡು ಕುತ್ಕತೀಯೇ. ಮುಚ್ಕೊಂಡಿರು, ಮುಚ್ಕೊಂಡು ತಿಕ್ಕವ ಬಿಗಿಯಾಗಿ ಮುಚ್ಕೊಂಡು ಎದೋ. ನೀನು ಬಿಗಿಯಾಗಿದ್ರೆ ಅವಳ್ಯಾಕ ಅವರೆಲ್ಲ ಯಾಕೆ ಸದ್ರ ನೋಡ್ಕತಿದ್ರು? ಮಾತಾಡುವೆ ತಿರ್ಗವ ಮಾತಾ. ಓಹೋ, ಇವನು ಏನು ಎರ್ತಿ ಬಿಟ್ಟುಟ್ಟಿರೋನೆಯ 3 ದಿವಸ ಆದ್ರೂ ಗಿರ್ಸ್ಕೊಂಡು ಕುತ್ಕತಿಯೇ ಅಬ್ಬರಕ್ಕೆ ಅಲ್ಲ ಜೈಲ್ಗೆ ಹೋಗಿ ಕುಂತಿದ್ದಾಗ ತಿರುಗಿ ನೋಡಿ ನೀವಲ್ಲ ನಿನಗೆ, ತಿರುಗಿ ನೋಡಿ ನೀವಲ್ಲ ನಿನ್ನೆ ಮತ್ತೆ ಅವತ್ತು ಯಾಕ್ಲ ಮತ್ತೆ ನೀನು ತಿರ್ಗಾ ಎರ್ತಿ ಎರ್ತಿ ಬೇಕು ಅಂತ ಹತ್ಕೊಂಡು ಕೂತ್ಕೊಂಡೆ ನೀನು.
ತಪ್ಪು ಅವತ್ತು ನಂದಾಗಿತ್ತು ಕಣವ, ಅವತ್ತು ತಪ್ಪು ನಂದಾಗಿತ್ತು. ಓ ಇವತ್ತು ಇಲ್ದೋದ್ರೆ ನಾನು ಓದ್ಕೊಳ್ಳ ನನ್ನ ತಲೆ ಮೇಕೆ ನಾನು.
ಹೇಳ್ಬಿಟ್ಟು ಇರ್ಸ್ಕಪ್ಪ, ನೀನು ಎರ್ತಿಗೆ ಹೇಳ್ಬಿಟ್ಟು ಇರ್ಸ್ಕೋ. ನಾನು ಬೇಡ ಅಂದಿದ್ದಾನ, ಬೇಡ ಅಂದಿದ್ದಾನೆ ಹೇಳು. ಯಾವಾಗ ಬೇಡ ಅಂದೆ ನಾನು? ಬೇಡ ಅಂತ ಹೇಳಿದಾನ? ಅಯ್ಯೋ ಅಪ್ಪ ಬೇಡಕನಪ್ಪ ನಿಂದ ಅಮ್ಮಯ್ಯ ಅಂತ ಹೇಳಿದಾನಪ್ಪ, ಇರ್ಸ್ಕೋ ಬೇಡ ಅಂತ ಅಂದಿದ್ದಾನೆ ನಾನು. ಯಾಕಂಗ ಅಡಿಗೆ ನೀನು, ಯಾಕಪ್ಪ ಅಂಗಡಿಗೆ ಇರ್ಸ್ಕೊ ನೀನು ಎರ್ತಿ ಬಿಗಿಯಾಗಿ ನೀನು ಕಳಿಸ್ದಂಗೆ ಎಲ್ಲೂ ಕಳಿಸ್ಬಾರ್ದು, ಇರ್ಸ್ಕೋಬೇಕು. ಅದಾದದ್ ನಿನಗೆ. ಓಲಲ ಓಲ ಎದ್ದಿ ಇನ್ನೇನು ಮಾತಾಡ್ದಾನೆ ಇದ್ದಾರ ಈ ಥರ ಆಡೋದು ನಿನಗೆ.
ಅವ ಈಗ ಸುಮ್ಮನೆ ನನ್ನ ಕೂಡ ಜಗಳಕ್ಕೆ ಬರ್ಬೇಡ ನೀನು. ಹೇಳ್ತಾವ್ನಿ, ಇನ್ನು ಮೇಲೆ ನೀನು ಹೋಗ್ಬೇಡ್ದು, ಅವ ಅಮ್ಮನೂ ಬರೋದು ಬೇಡ, ಅವಳು ಹೋಗೋದು ಬೇಡ. ಈ ಮುಂಡೆ ನನ್ನ ಮಟ್ಟೆವಳು ತಂಗಿನೂ ನೋಡಂಗಿಲ್ಲ, ರವ್ವೂ ನೋಡಂಗಿಲ್ಲ, ಅವ್ರ ಅಪ್ಪನೂ ನೋಡಂಗಿಲ್ಲ. ಮುಗೀತು ಇವತ್ತಿಗೆ. ನನಗೆ ಇದೇ ಈ ಥರದೊಂದು ದೂರ ಬತ್ತು ತಾನೇ, ಮುಗೀತು. ಅವ್ರಿಗೂ ನಮಗೂ ಸಂಬಂಧ ಯಾವುದೇ ಸಂಬಂಧನೂ ಇರೋದು ಬೇಡ ನಮಗೆ.
ಹೋಯ್ತದನ ಸಂಬಂಧ ಬೆಳ್ಸಕ್ಕೆ, ಸಂಬಂಧ ಬೆಳ್ಸಕ್ಕೆ ಹೋಯ್ತದಲ್ಲ ನನಗ. ಲೋ ಅಂತ ಬುದ್ಧಿ ಕಲ್ತಿರೋ ನೀನು ಕಲೆ. ಅವ್ರು ಯಾಕೆ ಕೊಡೋದು ಹೊಡೆದ್ರು ದಮ್ಮಯ್ಯ ದತ್ತಯ್ಯ ಅನ್ಕೊಂಡು ಕಾಲ್ ಕಟ್ಕೊಂಡು ಕಾಲ್ ಬಿದ್ದು ಹೋಗೋ ನನ್ನ ಮಗ ನೀನು ಕಣ ನನ್ನ ಮಗನೇ. ನಾನು ಒಯ್ಕಿಲ್ಲ ಕಣ ನನ್ನ ಮಗನೇ, ನಾನು ಯಾಕೆ ಹೋಗನೆ ಹೇಳೋಪ ನನ್ನ ಮಗನೇ, ನನಗೆ ಮಾನ ಮರೋದಿಲ್ವಾ, ನನಗೆ ಮಾನ ಮರೋದಿಲ್ವಾ ಹೇಳು ಹೋಗಕ್ಕೆ.
ಅಯ್ಯೋ ಸುಮ್ಮನಿರೋ ನಿಮ್ಮ ಅವ್ವನ್.
ಅಯ್ಯೋ ನನ್ನ ಹಾಟ್ಕೊಳ್ಳೆ ನಮ್ಮ ಸುದ್ದಿಗೆ ಯಾಕ್ಲ ಬಂದಿ ನೀನು, ಯಾಕ್ಲ ಒಪ್ಸಕ್ ಬಂದೆ ನೀನು?
ಏನಂಗೆ ತಲೆ ತಿಂದು ಸುಮ್ ಕೂತ್ಕಾವ. ಏ ನೀನು ಕುಟ್ಟಿ ಹೇಳಕ್ ಬರ್ತೀನಲ್ಲ, ನನಗೆ ಬುದ್ಧಿಲ್ಲ ಒಳ್ಳೆ. ಏ ಒಳ್ಳೆ ನಾನು ಕುಡ್ ಜಗಳಕ್ಕೆ ಬರ್ತೀಯಲ್ಲ ನೀನು. ಯಾವ ವಿಷಯ ಹೇಳಕ್ ಬಂದೆ ಅಂತ ನನಗೆ ಮರ್ತೋಯ್ತು ನನಗೆ. ಸುಮ್ ಕೂತ್ಕೋ. ಏ ಒಳ್ಳೆ ತಲೆ ತಿನ್ಬೇಡ.
ಅಯ್ಯೋ ನನ್ನ ಮಾತು ಎಲ್ಲಿರ್ತದಪ್ಪ, ನನ್ನ ಮಾತು ಎಲ್ಲಿರ್ತದ ನಿನಗೆ? ಸರ್ಯಾಗಿ ಕಳ್ಸೋಳೆ ಕತ್ತ ಹೋಗು, ಸರ್ಯಾಗಿ ದೂರ ಓಡ್ಸಾಳೆ, ಓಡಿಸ್ಬೇಕು ನಿನಗೆ.
ಸುಮ್ಮನೆ ಕೂತ್ಕೋವ, ತಲೆ ಲುಜ್ಜು ಬರ್ಸ್ಬೇಡ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.